Shirsti,
S.
ನಾವಿವಾಗ ಒಂದು ಗೇಮ್ ಆಡೋಣ.
ಏನ್ ಗೇಮ್?
ಅಂದರೆ ನಾವು ಏನಾದರೂ ನೋಡಿದ್ರೆ ಅದನ್ನ ರಾಂಗ್ ಆಗಿ ಹೇಳಬೇಕು, ಓಕೆನಾ?
ಓಕೆ.
ಸೊ ಅಂದರೆ ಇದು ಟೇಬಲ್ ಅಂದರೆ ನಾವು ಇದಕ್ಕೆ ಚೇರ್ ಅನ್ಬೇಕು, ಸ್ಕ್ರೀನ್ ಅಂದರೆ ನಾವು ಇದಕ್ಕೆ ಬಟ್ಟೆ ಸ್ಯಾರಿ ಅನ್ಬೇಕು. ಆ ಥರ ಏನಾದರೂ ಒಂದು ರಾಂಗ್ ರಾಂಗ್ ಆಗಿ ಆ ಪ್ರಾಡಕ್ಟ್ ಹೆಸರು ರಾಂಗ್ ಆಗಿ ಹೇಳಬೇಕು, ಓಕೆನಾ? ಸೊ ಯಾರು ವಿನ್ ಆಗ್ತಾರೆ ಅವರು ಅವರು ಅವ್ರಿಗೆ ಸೋತೋಗಿರೋರು ಐಸ್ ಕ್ರೀಮ್ ಕೊಡಿಸ್ಬೇಕು, ಓಕೆನಾ?
ಅಂದ್ರೆ
ಕೊಡಿಸ್ಬೇಕು ಐಸ್ ಕ್ರೀಮು, ಮೋಸ ಮಾಡಂಗಿಲ್ಲ.
ಯಾರು ಸೋತಾಗ್ತಾರೆ ಅವರು ಅವರು ಐಸ್ ಕ್ರೀಮ್ ಕೊಡಿಸ್ಬೇಕು.
ಹಾಂ, ಗೆದ್ದವ್ರಿಗೆ ಐಸ್ ಕ್ರೀಮ್ ಕೊಡಿಸ್ಬೇಕು, ಓಕೆ? ಓಕೆ, ಸ್ಟಾರ್ಟಾ?
ಹಾ.
ನಾನು ಹೇಳ್ತೀನಿ ನೋಡು. ಇದು ಫ್ರಿಜ್ಜು,
ಇದು ವಾಷಿಂಗ್ ಮಿಷಿನು.
ಇದು ವಾಷಿಂಗ್ ಮಷೀನಾ? ಓಕೆ. ಇದು ಟೇಬಲು.
ಇದು ಸೋಫಾ.
ನಂದೇ ಆಪೋಸಿಟ್ ಮಾತಾಡ್ತಾಳೆ. ಇದು ವಿಂಡೋ.
ಇದು ಇದು ವಾಷಿಂಗ್ ಮಿಷಿನ್.
ಹೌದಾ?
ಸುಮ್ಮನೆ ಇದೆ. ಇದು ಬ- ಬಟ್ಟೆ.
ಹಾಂ, ಇದು ಮಿಕ್ಸಿ.
ಇದು ಇದು ಕಸ ಗುಡಿಸೋದು.
ಹ್ಞೂ ಹ್ಞೂ ಇದು book.
ಇದು
Wrong wrong wrong. Timings five seconds ಒಳಗಡೆ ಬೇಗ ಬೇಗ ಹೇಳಬೇಕು, ಇಲ್ಲ ಅಂದರೆ ಯೋಚನೆ ಮಾಡಿಬಿಟ್ರೆ ಹೋಗಿ ಸೋತೋಗ್ಬಿಡ್ತೀಯ ಬೇಗ. ಇವಾಗಿಂದ ಫೈವ್ ಸೆಕೆಂಡ್ಸ್ ಅಷ್ಟೇ, ಬೇಗ ಬೇಗ ಹೇಳಬೇಕು.
ಇದು ಚಾಕ್ಲೇಟು. ಇದು ಚಾಕ್ಲೇಟು.
ಹ್ಞೂ, ಅದು ಚಾಕ್ಲೇಟಾ? ಇದು ತೆಂಗಿನಕಾಯಿ.
ಇದು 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 ದೊಡ್ಡದು. ಕೀ.
ಸೋತೋಗ್ಬಿಟ್ಟೆ ಸೋತೋಗ್ಬಿಟ್ಟೆ ಸೋತೋಗ್ಬಿಟ್ಟೆ. ಫೈವ್ ಸೆಕೆಂಡ್ಸ್ ಮುಗೀತು.
ಇಲ್ಲ, ಚೀಟಿಂಗ್.
ಎಸ್, ಬೇಗ ಬೇಗ ಹೇಳ್ಬೇಕು. ಇದು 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 ಅಂತ ಹೇಳಿದ್ರೆ ಅಲ್ಲೇ ಫೈವ್ ಸೆಕೆಂಡ್ಸ್ ಆಯಿತು. ಇದು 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 ಅಂತ ಹೇಳಿ ಮೂರು ಸತಿ ಹೇಳ್ಬಿಟ್ಟು ಫೈವ್ ಸೆಕೆಂಡ್.
ಇದು ಇದು ನಂಬರು.
ಸೊ ನೀನು ಸೃಷ್ಟಿ ಇವಾಗ ಸೋತೋಗ್ಬಿಟ್ಟಿದ್ದಾಳೆ. ಸೃಷ್ಟಿ ನನಗೆ ಐಸ್ ಕ್ರೀಮ್ ಕೊಡಿಸ್ಬೇಕು, ಓಕೆ?
ಇಲ್ಲ, ಇದು ಇಲ್ಲ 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 ಇಲ್ಲ, ನಾನು.
ಸೋತೋಗ್ಬಿಟ್ಟಲ್ಲ ನೀನು. ಹಿಂಗೆ ಹಿಂಗೆ ಇದೆಲ್ಲ ಮೋಸ, ಇದೆಲ್ಲ ಮೋಸ ಮೋಸ.